Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇದು ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಇದನ್ನು ತಗೊಳ್ಳೋದಕ್ಕೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ಇದು ನಿಮಗೆ ಇವಿಲ್ ಐಯಿಂದ ಪ್ರೊಟೆಕ್ಷನ್ ಕೊಡುತ್ತೆ, ನೆಗೆಟಿವಿಟಿಯಿಂದ ನಿಮ್ಮನ್ನು ಕಾಪಾಡುತ್ತೆ, ನಿಮಗೆ ಒಂದು ಶೀಲ್ಡ್ ಆಗಿ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡಿಸುತ್ತೆ. ಹಾಗಾಗಿ ಈ ಬ್ರಾಸ್ಲೆಟ್ನ ಯೂಸ್ ಮಾಡುವಂಥದ್ದು. ಇದರಲ್ಲಿ ತ್ರಿಬಲ್ ಪ್ರೊಟೆಕ್ಷನ್ ಇರುತ್ತೆ. ಹಾಗಾಗಿ ಹಾಗೆಯೇ ಕಾಳಿ ಮಾತೆಯ ನಿಮಗೆ ಅನುಗ್ರಹನೂ ಇರುತ್ತೆ. ಬೇಕಾದವರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇವತ್ತಿನ ಟಾಪಿಕ್, ಯಾವ ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂತಿದ್ದೀರೋ ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ಳಿ. ಅವ್ರ ಫೋಟೋನಾದರೂ ನೋಡಿ, ಅಥವಾ ರೀಸೆಂಟಾಗಿ ಅವರ ಜೊತೆಗೆ ನೀವು ಸಮಯ ಕಳೆದಿದ್ರೆ ಆ ಸಮಯನ ನೆನಪಿಸ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Daughter of Pentacles, Son of Swords, Five of Pentacles, Two of Swords. ನೋಡಬಹುದು, ಸೋರ್ಡ್ಸ್ ಎನರ್ಜಿ ಇದೆ ಜಾಸ್ತಿ. Seven of Wands. Okay. The World, beautiful. Wow, Five of Pentacles, a red rose, the Hierophant, Six of Swords, 6, 6, Four of Swords. Okay. Bottom of the deck, Daughter of Wands. ನೋಡ್ಬೋದು, ಒಂದು ಇನ್ಫಿನಿಟಿ ಸಿಂಬಲ್ ರೀತಿ ಕಾಣಿಸ್ತಾ ಇದೆ ಇದು. ಲವ್, ಎಮೋಷನ್, ಸೆಕ್ಸ್, ಪ್ರೀತಿ, ಈ ರೀತಿಯಾಗಿ ಈ ಒಂದು ಕಾರ್ಡ್ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮ ಮತ್ತು ಅವರ ಮಧ್ಯೆ ಇರುವಂತಹ ಫಿಸಿಕಲ್ ಅಟ್ರಾಕ್ಷನ್ ಬಗ್ಗೆನೂ ಈ ಒಂದು ಕಾರ್ಡ್ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ತುಂಬ ಸತಿ ಅವರು ನಿಮ್ಮ ಹತ್ರ ಓಡೋಡಿ ಬರ್ತಾರೆ, ನಿನಗೆ ನೆನಪಾಯಿತು ಅಂತ ಬರ್ತಾರೆ, ನೀನು ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ಬರ್ತಾರೆ. ಆದರೆ ಅವರು ನಿಮ್ಮಿಂದ ದೂರ ಆಗೋದು ಅಂದರೆ ಹತ್ತಿರ ಬರೋದು ಸ್ವಲ್ಪ ಲೇಟ್, ದೂರ ತಕ್ಕಂತ ದೂರ ಆಗಿಬಿಡ್ತಾರೆ. ದೂರ ಆಗೋದು ಅಂದರೆ ನಂಬರ್ ಬ್ಲಾಕ್ ಮಾಡುವಂಥದ್ದು, ನಿಮಗೆ ಮೆಸೇಜ್ ಮಾಡದೇ ಇರುವಂಥದ್ದು, ಈ ರೀತಿಯಾಗಿ ಆ ವ್ಯಕ್ತಿ ಸಡನ್ ಮಾಯ ಆಗಿಬಿಡ್ತಾರೆ ಜೀವನದಿಂದ. ಆದರೆ ತುಂಬ ಸತಿ ನಿಮ್ಗೆ ಅನಿಸುತ್ತೆ, ನಾನು ಅವ್ರನ್ನ ಮರಿಬೇಕಂದಾಗೆಲ್ಲ ಯಾಕೆ ಅವ್ರು ನನಗೆ ಎಷ್ಟೊಂದು ನೆನಪಾಗ್ತಾರೆ, ಯಾಕೆ ಅವ್ರು ನನ್ನ ಇಷ್ಟೊಂದು ಟ್ರಿಗರ್ ಮಾಡ್ತಾರೆ, ನಮ್ಮಿಬ್ಬರ ಮಧ್ಯೆ ಏನು ಅಂಥ ದೊಡ್ಡ ಕನೆಕ್ಷನ್ ಅಂದರೆ ಅಂಥ ದೊಡ್ಡ ಡೀಪ್ ಇದೇನೂ ಇಲ್ಲ, ಸ್ವಲ್ಪ ದಿನ ಅಷ್ಟೇ ನಾವು ಪರಿಚಯ ಆಗಿದ್ದು, ಅಥವಾ ನಿಮ್ಮ ಮದುವೆ ಆದಮೇಲೆ ಅವ್ರು ಪರಿಚಯ ಆಗಿರ್ಬೋದು. There is a chances ನನ್ನ ಮದುವೆ ಆದಮೇಲೆ ಈ ವ್ಯಕ್ತಿ ಸಿಕ್ಕಿದ್ದಾರೆ, ಯಾಕೆ ಈ ಥರ ನನಗೆ ಈ ವ್ಯಕ್ತಿ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ನೀವು ಅನ್ನಿಸ್ತಾ ಇರಬಹುದು. ಆ ವ್ಯಕ್ತಿ ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ, ನೀನು ನನಗೊಂದು ರೀತಿ ಲಕ್ಕಿ ಚಾಮ್, ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ ಫೈನಾನ್ಷಿಯಲಿ ನನಗೆ ತುಂಬ ಲಾಭ ಆಗಿದೆ, ನಾನು ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋ ಚಾಲೆಂಜ್ ಬಂದಿದೆ, ನೀನೊಂದು ರೀತಿ ನನಗೆ ಲಕ್ಕಿ ಅಂತ ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಹಾಗೆಯೇ ಅವ್ರು ಹೇಳಿರುವಂಥದ್ದು, ನೀನು ನನ್ನ ವರ್ಲ್ಡ್, ನೀನೇ ನನ್ನ ಪ್ರಪಂಚ, ನಿನ್ನ ಬಿಟ್ಟು ನನಗೆ ಇರೋಕ್ಕಾಗೋದಿಲ್ಲ. ಹೌದು, ನನ್ನ ಜೀವನದಲ್ಲಿ ಕಷ್ಟ ಇದೆ, ತೊಂದರೆ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ನಾನು ತಂದೆ ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ ಇದೆ, ನನಗೆ ದೊಡ್ಡ ಫ್ಯಾಮಿಲಿ ಇದೆ, ನನಗೆ ಊರಲ್ಲಿ ಮರ್ಯಾದೆ ಇದೆ, ಹಾಗೆ ಹೀಗೆ ಈ ವ್ಯಕ್ತಿ ಸಾಕಷ್ಟು ವಿಷಯಗಳನ್ನು ಶೇರ್ ಮಾಡಿದ್ದಾರೆ. ನೀವಿಲ್ಲಿ ನೋಡಬಹುದು, ಈ ಒಂದು ಟೂ ಆಫ್ ಸೋರ್ಡ್ಸ್ ಮಧ್ಯೆ ಒಂದು ಸನ್ ಇರುವಂಥದ್ದು. ಅಂದರೆ ಎಲ್ಲರ ಜೊತೆಗೆ ಅಥವಾ ಎಲ್ಲರ ಮಧ್ಯದಲ್ಲಿ ಇವರೊಂದು ಪ್ರತಿಷ್ಠಿತ ವ್ಯಕ್ತಿ. ಓಕೆ, ಒಂದು ಒಳ್ಳೆ ಪೊಸಿಷನಲ್ಲಿ ಇರುವಂಥವ್ರು. ಇದು ಹೆಣ್ಣು ಗಂಡು ಯಾರಾದರೂ ಆಗಿರಬಹುದು. ಅವ್ರಿಗೆ ಒಂದು ಪೊಸಿಷನ್ ಇದೆ, ಒಳ್ಳೆಯ ಹೆಸರಿದೆ. ಆದರೆ ಅವರು ನಿಮಗೋಸ್ಕರ ಇದು ಇಲ್ಲಿ ನೋಡ್ಬೋದು, ಇಲ್ಲಿ ಸನ್ ಇದೆ, ಬಟ್ ಇಲ್ಲಿ ಒಂದು ಫೈರ್ ಇದೆ, ಆ ಕಡೆ ಈ ಕಡೆ ವಾಂಡ್ಸ್ ಇದೆ. ಅಂದರೆ ಅವರು ಅವರನ್ನು ಬರ್ನ್ ಮಾಡ್ಕೊತಾ ಇದ್ದಾರೆ. ಅಂದರೆ ನಿಮ್ಮ ನೆನಪಿನಲ್ಲೇ ಕೊರಗೋದು ಅಂತಾರಲ್ಲ ಆ ರೀತಿ, ಅಥವಾ ನೀವಿಲ್ಲದೆ ಇದ್ದಾಗ ಅವರಿಗೆ ಬೇಜಾರಾಗೋದು ಅಂತಲೂ ತಗೋಬಹುದು, ಅಥವಾ ಎಲ್ಲರ ಜೊತೆ ಇದ್ದ ಹಾಗೆ ನಿಮ್ಮ ಜೊತೆಗೆ ಅವರು ಸಮಾಜದಲ್ಲಿ ಇರೋಕ್ಕಾಗ್ತಾ ಇಲ್ಲ. ತುಂಬಾ ಯೋಚನೆ ಮಾಡಿ ನೀವು ಇಲ್ಲಿ ನೋಡ್ಬೋದು, ಎರಡು ಪೊಸಿಷನ್ ಅಂದರೆ ಪ್ರಾಣಿಗಳು ಕೂತಿರುವಂಥದ್ದು ನೀವು ನೋಡ್ಬೋದು. ತುಂಬಾ ಹೆದರ್ಕೊಂಡು ಅಥವಾ ಕಾಯೋ ರೀತಿಯಲ್ಲಿ, ಕನ್ಫ್ಯೂಷನ್ ರೀತಿಯಲ್ಲಿ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು. ತುಂಬ ಸತಿ ಅವರು ಹೇಳ್ತಾ ಇರ್ತಾರೆ ಕೋಇನ್ಸಿಡೆನ್ಸ್, ಅಂದರೆ ಈಗಷ್ಟೇ ನಾನು ನಿನ್ನ ನೆನಪಿಸ್ಕೊಂಡೆ ನಿನ್ನ ಕಾಲ್ ಬಂತು, ಅಥವಾ ನಾನು ಅಂದ್ಕೊಂಡೇ ಇರಲಿಲ್ಲ ನೀನು ಇವತ್ತು ಸಿಗ್ತೀಯ ನನಗೆ ಅಂತ ಸಿಕ್ಬಿಟ್ಟೆ. ಅಂದರೆ ಈ ಥರದ ಕೋಇನ್ಸಿಡೆನ್ಸ್ ನಿಮ್ಮ ಲೈಫಲ್ಲಿ ತುಂಬ ಆಗಿದೆ, ನೀವು ಅಬ್ಸರ್ವ್ ಮಾಡಿ.
ಆಮೇಲೆ ಈ ಒಂದು ಕೀ, ಇಲ್ಲೊಂದು ಕೀ ಇದೆ ನೋಡ್ಬೋದು ನೀವು. ನಿಮ್ಮ ಜೀವನದಲ್ಲಿ ತುಂಬ ಕಷ್ಟಗಳಿತ್ತು, ನೋವಿತ್ತು, ಯಾರೂ ಸಹಾಯ ಮಾಡ್ತಿರ್ಲಿಲ್ಲ. ಆ ಒಂದು ಟೈಮಲ್ಲಿ ಈ ವ್ಯಕ್ತಿಯಿಂದ ಒಂದು ಸಹಾಯ ಹಸ್ತ ಅನ್ಬಹುದು, ಅಥವಾ ಫೀಡ್ಬ್ಯಾಕ್ ಅನ್ಬಹುದು, ಅಥವಾ ಫ್ರೆಂಡ್ಶಿಪ್ ಥರ ಅನ್ಬಹುದು. ಆ ವ್ಯಕ್ತಿ ಬಂದ ತಕ್ಷಣ ನಿಮಗೊಂದು ರೀತಿಯ ರಿಲ್ಯಾಕ್ಸೇಷನ್ ಸಿಕ್ಕಿರುವಂಥದ್ದು, ನಿಮ್ಮ ಫೈನಾನ್ಷಿಯಲ್ ಬೆಳವಣಿಗೆ, ನಿಮ್ಮ ಫ್ರೀಡಮ್, ಅಥವಾ ನೀವು ಯೋಚನೆ ಮಾಡೋ ರೀತಿ, ಇದು ಎಲ್ಲ ಬದಲಾಯಿತು. ಎಸ್, ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರಬಹುದು. ಆಮೇಲೆ ಆ ವ್ಯಕ್ತಿ ನೋಡೋದಕ್ಕೆ ನಿಮ್ಮಷ್ಟು ಸುಂದರವಾಗಿ ಇಲ್ದಲೇ ಇರಬಹುದು. ಆ ವ್ಯಕ್ತಿ ಬಂದಾದ್ಮೇಲಿಂದ ನಿಮಗೆ ಒಂದು ರೀತಿಯ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರುವಂಥದ್ದು, ಅಥವಾ ಅವ್ರು ನಿಮಗೆ ಗೈಡ್ ಮಾಡಿರಬಹುದು, ನೀವೇನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು, ಆ ರೀತಿಯಾಗಿ ನಿಮಗೊಂದು ರೀತಿಯ ಬ್ಯಾಕ್ ಬೋನ್ ಆಗಿ ನಿಂತಿರುವಂಥದ್ದು ಆ ವ್ಯಕ್ತಿ. ಹೌದು, ಅವರು ಎಲ್ಲರೆದುರುಗಡೆ ನಿಮ್ಮನ್ನು ಒಂದು ಪಾರ್ಟ್ನರ್ ಅಥವಾ ಲವರ್ what ever ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ, ಅದು ನಿಮಗೂ ಗೊತ್ತಿದೆ. ಆದರೂ ನೀವು ಒಂದೊಂದು ಸತಿ ಹೆಂಗೆ ಹಠ ಮಾಡ್ತೀರಾ ಅಂತ ಅಂದರೆ, ನೀನು ನನ್ನ ಹೇಗೆ ಪ್ರೀತಿ ಮಾಡ್ತೀಯಾ ಅಂತ ಪ್ರೂವ್ ಮಾಡು, ನೀನು ನನ್ನ ಜೊತೆಗಿರ್ತೀಯಾ ಅಂತ ನನಗೆ ಪ್ರಾಮಿಸ್ ಮಾಡು, ಅಥವಾ ನಿಂದು ಟ್ರೂ ಲವ್ ಅನ್ನೋದಾದರೆ ನನಗೆ ಈಗ ಫೋನ್ ಮಾಡು, ನನಗೆ ಪ್ರಾಮಿಸ್ ಹಾಕು. ಒಂದು ರೀತಿಯ ಚೈಲ್ಡಿಶ್ ನೇಚರ್ ಅಂತ ಅನ್ಸುತ್ತೆ ನಿಮ್ಮದು. ಹಾಗಾಗಿ ನೀವು ಈ ಥರ ಬಿಹೇವ್ ಮಾಡ್ತೀರಾ ಗೊತ್ತಿಲ್ಲ. Because ಇಲ್ಲಿ ಡಾಟರ್ ಬಂದಿದೆ ಆ್ಯಂಡ್ ಸನ್ ಬಂದಿದೆ. ಅಂದರೆ ಇದು ಚೈಲ್ಡಿಶ್ ಎನರ್ಜಿ. ಚೈಲ್ಡಿಶ್ ಎನರ್ಜಿ ಅಂದರೆ ಹಠ ಮಾಡೋದು, ಪದೇ ಪದೇ ಕೇಳಿದ ವಿಷಯನೇ ಕೇಳೋವಂಥದ್ದು, ಅಥವಾ ಪದೇ ಪದೇ ಚುಚ್ಚಿ ಮಾತಾಡುವಂಥದ್ದು, ಅಥವಾ ಪದೇ ಪದೇ ಪ್ರಾಮಿಸ್ನ ಹಾಕಿಸ್ಕೊಳ್ಳುವಂಥದ್ದು. ಮತ್ತು ನೀವು ಹೇಳ್ತಾ ಇರ್ತೀರ ಯೋಚನೆ ಮಾಡುವಾಗೆಲ್ಲ, ನಾನೇನು ನಿಮ್ಮ ಜೊತೆಗೆ ಬರಲಿಲ್ಲ, ಅಥವಾ ನಾನೇನು ನಿಮ್ಮನ್ನು ಬಲವಂತ ಮಾಡಿಲ್ಲ, ನೀವಾಗೇ ಬಂದ್ರಿ, ನೀವಾಗೇ ಕೇಳಿದ್ರಿ. ಪದೇ ಪದೇ ಈ ರೀತಿಯಾಗಿ ಒಂದು ರೀತಿ ಈಗೋ ಹರ್ಟ್ ಆಗೋ ರೀತಿಯಲ್ಲಿ ನೀವು ಮಾತಾಡ್ತೀರ. ನಿಮ್ಮ ಪದ ಬಳಕೆ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇದರಿಂದ ವ್ಯಕ್ತಿಗೆ ಖಂಡಿತ ಬೇಜಾರಾಗಿದೆ, ಬೇಜಾರಾಗ್ತಾ ಇದೆ. ಹೌದು, ಅವರು ಅದನ್ನು ಸರಿಯಾದ ರೀತಿಯಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ದಲೇ ಇರಬಹುದು, ನಂಗೆ ಬೇಜಾರಾಗಿದೆ ಆಗಿಲ್ಲ ಅನ್ನೋದು. ಬಟ್ ಈ ಒಂದು ರೀಡಿಂಗಲ್ಲಿ ಅದು ತುಂಬ ಕ್ಲಿಯರ್ ಆಗಿದೆ, ಆ ವ್ಯಕ್ತಿ ಹರ್ಟ್ ಆಗಿರುವಂಥದ್ದು ನಿಮ್ಮ ವರ್ತನೆಯಿಂದ. ಹೌದು, ಜೊತೆಗೆ ಈ ವ್ಯಕ್ತಿ ಮುಂಚೆ ಹೇಗೆ ನಿಮ್ಮ ಹತ್ರ ಬಿಹೇವ್ ಮಾಡ್ತಿದ್ರು ಹಾಗೆ ಇಲ್ಲ, ಯಾಕಂದರೆ ಸ್ವಲ್ಪ ಮಾತು ಕಮ್ಮಿ ಆಗಿದೆ, ಮುಂಚೆ ಥರ ಅಷ್ಟು ಕೇರ್ ಇಲ್ಲ. ಇವಾಗ ನಿಮ್ಗೆ ಅನ್ನಿಸ್ತಾ ಇದೆ, ಅಯ್ಯೋ ಇನ್ನೇನು ದೂರ ಆಗ್ತೀವಿ, ಅಯ್ಯೋ ಇವ್ರು ನನ್ನ ಹತ್ರ ಮಾತಾಡ್ತಿಲ್ಲ, ಮಾತು ಬಿಟ್ಬಿಟ್ಟಿದ್ದಾರೆ, ದೂರ ಆಗ್ಬಿಡ್ತೀವಿ, ಇನ್ನು ಮುಗ್ದೋಯ್ತು, ಟೈಮ್ ಪಾಸ್ ಆಗೋಯ್ತು, ಹಾಗೆ ಹೀಗೇನು. ಈ ವ್ಯಕ್ತಿಯ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ he or she is stuck. Okay, ಅವರಿಗೆ ಅದರಿಂದ ಆಚೆ ಬರೋದಕ್ಕೆ ಟೈಮ್ ಹಿಡಿತಾ ಇದೆ, ಅಥವಾ ಕ್ಲಾರಿಟಿ ಸಿಗ್ತಾ ಇಲ್ಲ, ಒಂದು ಸತಿ ಅನಿಸುತ್ತೆ, ಅವ್ರ ಪರಿಸ್ಥಿತಿನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನಿಮಗೆ ಬೇಜಾರಾಗಿ ನೀವೇನಾದರೂ ನಿರ್ಧಾರ ತಗೋತೀರಾ, ಅಥವಾ ಅವ್ರ ಪರಿಸ್ಥಿತಿ ಬಗ್ಗೆ ತಿಳ್ಕೊಂಡ್ಮೇಲೆ ನೀವೇನಾದರೂ ಅವರಿಂದ ದೂರ ಆಗಿಬಿಡ್ತೀರಾ, ಈ ಒಂದು ಭಯನೂ ಅವರಿಗೆ ಕಾಡ್ತಾ ಇದೆ. ಎಸ್, ಇದು ಹಗಲು ರಾತ್ರಿ ನಿಮ್ಮ ಪರ್ಸನ್ ಪ್ರೀತಿ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಂತಹ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.